Hi friends, how are you? I hope everybody is fine. ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಇವತ್ತು ನಾವು UPSC ಒಳಗಡೆ ಯಾವ graduation ಮಾಡಿದ್ರೆ ನಾವು UPSC exam ಕೊಡಬಹುದು, ನಾವು ಎಲಿಜಿಬಲ್ ಆಗಿರ್ತೀವಿ ಅಂತ ತಿಳ್ಕೊಳ್ಳೋಣ. ಎರಡನೇದೇನಂದ್ರೆ, ಯಾವ graduation ನಾವು ತಕೊಂಡ್ರೆ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಈಸಿ ಆಗುತ್ತೆ UPSC ಒಳಗಡೆ ಅಂತ ತಿಳ್ಕೊಳ್ಳೋಣ. ಆಮೇಲೆ ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ಬೇಕಂತ ಕೂಡ ಸ್ವಲ್ಪ ತಿಳ್ಕೊಳ್ಳೋಣ. ಓಕೆ, because ತುಂಬಾ ಜನ ಸ್ಟೂಡೆಂಟ್ಸ್ ಕನ್ಫ್ಯೂಸ್ ಇರ್ತಾರೆ, ಕೇಳ್ತಿರ್ತಾರೆ, ಸರ್ ನಾನು ಆ graduation ಮಾಡಿದ್ದೀನಿ, ಈ graduation ಮಾಡಿದ್ದೀನಿ, ನಾನು ಎಲಿಜಿಬಲ್ ಇದ್ದೀನಾ ಇಲ್ವಾ, ಇವಾಗ ನಾನು ಇನ್ನೂ graduation final year ಅಲ್ಲಿ ಇದ್ದೀನಿ, ಆದ್ರೂ ಕೂಡ ನಾನು ಎಕ್ಸಾಮ್ ಕೊಡ್ಬೋದಾ ಫೈನಲ್ ಇಯರ್ ಇದ್ರೆ, ಅಥವಾ ಕಂಪ್ಲೀಟ್ ಆದ್ಮೇಲೆ ಕೊಡ್ಬೇಕಾ ಅಂತ ಅನ್ನೋ ಕ್ವಶನ್ ಕೂಡ ಮೈಂಡಲ್ಲಿ ಬಂದ್ಬಿಡುತ್ತೆ. ಡಿಪ್ಲೊಮಾಗಳ ಬಗ್ಗೆ ಕ್ವಶನ್ ಬಂದ್ಬಿಡುತ್ತೆ, ಸರ್ ನಾನು ಡಿಪ್ಲೊಮಾ ಮಾಡಿದ್ದೀನಿ, ನಾನು ಎಕ್ಸಾಮ್ ಕೊಡ್ಬೋದಾ ಅಂತ. So we will clarify some doubts. Okay, diploma ಬಗ್ಗೆ ಕೂಡ ತಿಳ್ಕೊಳ್ಳೋಣ ಏನಿದೆ ಅಂತ. ಓಕೆ, ಫೈನ್. ನೋಡಿ, ವೆರಿ ಕಾಮನ್, ಎಲ್ಲರಿಗೂ ಗೊತ್ತಿರೋ ಕೆಲವೊಂದು ಸಬ್ಜೆಕ್ಟ್ಗಳಿವೆ, ಲೈಕ್ ಕೆಲವು ಗ್ರಾಜುಯೇಷನ್ಸ್ಗಳಿವೆ, BA, BSc, BCom, BE, B Tech. ಎರಡು graduation ಕಂಪ್ಲೀಟ್ ಇದ್ರು ಕೂಡ ನೀವು UPSC exam eligible ಆಗಿರ್ತೀರ. ನೀವು LLB ಆಗಿರ್ಬೋದು, MBBS, BBA, BCA, okay, Bachelor of Computer Science, BFA, Bachelor of Fine Arts, okay, BHM ಅದು ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್ ಆಗಿರ್ಬೋದು, ಇನ್ನು ಬ್ಯಾಚುಲರ್ ಆಫ್ ಡಿಸೈನಿಂಗ್ ಕೋರ್ಸ್ ಆಗಿರೋದು, ಆಮೇಲೆ ಬ್ಯಾಚುಲರ್ ಆಫ್ ಜರ್ನಲಿಸಮ್ ಆಗಿರ್ಬೋದು, ಬಿ ಫಾರ್ಮ್ ಆಗಿರ್ಬೋದು, BA BDS, BAMS course ಆಗಿರ್ಬೋದು, BHMS, ಆಮೇಲೆ ಬಿ ಫಾರ್ಮಾ ಕೂಡ ಮಾಡ್ಬೋದು. ಓಕೆ, ಆಮೇಲೆ BHMS, ಇವು ಯಾವ graduation ಇದ್ರೂ ಕೂಡ ನೀವು UPSC eligible ಆಗಿರ್ತೀರ, ನೆನಪಿಟ್ಕೊಳ್ಳಿ. ಓಕೆ, ಇವೆಲ್ಲ ನೀವು ನೋಟ್ ಮಾಡ್ಕೊಂಡಿರೋ ಅಥವಾ ನಿಮ್ಗೆ ಯಾವ್ದಾದ್ರು ನೀವು ಇದ್ರ ಒಳಗಡೆ ಯಾವ್ದಾದ್ರು graduation ಮಾಡಿದ್ದೀರಾ ಅಂತ ಅಂದ್ರೆ ಕೂಡ ನೀವು ಏನು ಕ್ಲಾರಿಫೈ ಮಾಡ್ಕೊಳ್ಳಿ. Okay, apart from that diploma ತುಂಬಾ ಜನ ವಿದ್ಯಾರ್ಥಿಗಳು ಕೇಳಿದ್ರೆ, ಸರ್ ನಾನು ಡಿಪ್ಲೊಮಾ ಮಾಡಿದ್ದೀನಿ ಸರ್, ಹೆಂಗೆ ನಾನು, ಅಂಡ್ ಒನ್ ಮೋರ್ ಥಿಂಗ್, ನಾನು PUC ಮಾಡಿದ್ದೀನಿ, ಡಿಪ್ಲೊಮಾ ಮಾಡಿ ಅಥವಾ ಡೈರೆಕ್ಟ್ ಡಿಪ್ಲೊಮಾ ಮಾಡಿದ್ದೀನಿ. ಓಕೆ, ಎರಡು ಎಲಿಜಿಬಲ್ ಇಲ್ಲ. ನೀವು PUC ಮಾಡಿ ಡಿಪ್ಲೊಮಾ ಮಾಡಿ, ಡೈರೆಕ್ಟ್ ಆಗಿ ಡಿಪ್ಲೊಮಾ ಮಾಡಿ, no issues, but you are not eligible, you cannot give any exam. You need compulsory graduation from any recognized university, okay, but you need graduation, ನೆನ್ಪಿಟ್ಕೊಳ್ಳಿ. ಆಮೇಲೆ BSc nursing ಇದೆ. Okay, BSc nursing graduation ಕೂಡ ಏನಿದೆ, ಎಲಿಜಿಬಲ್ ಇದೆ, ನೆನ್ಪಿಟ್ಕೊಳ್ಳಿ. ಓಕೆ ಸರ್, ಈಗ ಇಷ್ಟೆಲ್ಲ ನಾವು graduation ಮಾಡಿ ಇದು ಒಳಗಡೆ ಯಾವ್ದು ಇಂಪಾರ್ಟೆಂಟ್ ಇದೆ ಅಂತ. ಓಕೆ, ನೋಡಿ, ಜೀವನದಲ್ಲಿ ಹೆಂಗಿರ್ಬೇಕಂದ್ರೆ ತುಂಬಾ ಸಲ ನಾವು ಕನ್ಫ್ಯೂಸ್ ಆಗಿರ್ತೀವಿ, ನಾವು ಬೇರೆ ಕೋರ್ಸ್ ಮಾಡಿರ್ತೀವಿ, ಕನ್ಫ್ಯೂಸ್ ಸರ್ ನಾನು ಬೇರೆ ಮಾಡಿದ್ದೀನಿ, ನಾನು MBBS ಮಾಡಿದ್ದೀನಿ ಇವಾಗ, ಅಥವಾ ನಾನು BSc BCA ಮಾಡಿದ್ದೀನಿ, ಹೇಗೆ? Never think negative. ಯಾವ ಮನುಷ್ಯ ಸಾಧನೆ ಮಾಡಬೇಕು ಅಂತಾನು, ಯಾವ ಮನುಷ್ಯನ ಜೀವನದಲ್ಲಿ ಗೋಲ್ ಇದೆಯೋ ಅವ್ನು ಏನಾದ್ರೂ ಮಾಡೇ ಮಾಡ ಸಾಧನೆ ಮಾಡೇ ಮಾಡ್ತಾನೆ. He will find the way. Okay, ಜೀವನದಲ್ಲಿ ನೆನ್ಪಿಟ್ಕೊಳ್ಳಿ, ನಾನು ನೋಡಿರುವಂತ ವಿಷಯಗಳು, ನನ್ನ ಜೀವನ ತುಂಬಾ ಕಂಡಂತ ವಿಷಯಗಳ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಲೈಕ್ ಎಲ್ಲಿ ತನಕ ನೀವು ಜಾಸ್ತಿ ಸಾಧನೆ ಮಾಡ್ತೀರೋ ಅಲ್ಲಿ ತನಕ ನಿಮ್ಮ ಫ್ರೆಂಡ್ಸ್ ಮೇಲ್ನೋಟಕ್ಕೆ ಮಾತ್ರ, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯಲ್ಲಿ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಮೇಲ್ನೋಟಕ್ಕೆ ಮಾತ್ರ ಓಕೆ ತುಂಬಾ ಪ್ರೀತಿ, ಅರೆ ಎಷ್ಟು ಚೆನ್ನಾಗಿ ಮಾಡ್ತೀವಿ, ವೆರಿ ಗುಡ್ ವೆರಿ ಗುಡ್ ಅಂತ. ಆದ್ರೆ ಒಳಗಡೆ ತುಂಬಾ ಜಲನ್ ಫೀಲ್ ಆಗುತ್ತೆ. ಆದ್ರೆ ನೀನು ಫೇಲ್ ಆದ್ರೆ, ಕೆಳಗಡೆ ಬಿದ್ರೆ ನಿನ್ ಮೇಲೆ ಸಿಂಪತಿ ತೋರಿಸ್ತಾರೆ, ಓ ಮೈ ಗಾಡ್ ಯಾಕೆ ಹಿಂಗ್ ಮಾಡ್ತೀವಿ, ಚೆನ್ನಾಗಿ ಮಾಡು ಅಂತ ಮೇಲ್ಗಡೆ ಅಂತಾರೆ. ಅದು ಒಳಗಡೆ ನಾನು ಡೆಫಿನೆಟ್ ಆಗಿ ಹೇಳ್ತೀನಿ, ಬರ್ಗುಡ್ದೆ ಬೌಂಡ್ ಪೇಪರ್ ಮೇಲೆ ಒಳಗಡೆ ಮಾತ್ರ ಖುಷಿ ಆಗುತ್ತೆ, ಹೋಗ್ಲಿ ಬಿಡು, ನನ್ಗಿಂತ ಮೇಲೆ ಹೋಗಿಲ್ವಲ್ಲ, ನೀನು ಇನ್ನೊಬ್ರಿಗಿಂತ ಮೇಲೆ ಹೋದಾಗ ಆಟೋಮೆಟಿಕ್ ಆಗಿ ಅವ್ನ್ ಎಷ್ಟು ಬೇಕಾದ್ರೂ ಕ್ಲೋಸ್ ಫ್ರೆಂಡ್ ಆಗಿರ್ಲಿ, ಎಷ್ಟು ನಿಮ್ಮ ರಿಲೇಟಿವ್ ಕ್ಲೋಸ್ ರಿಲೇಟಿವ್, ತಂದೆ ತಾಯಿ ಬಿಟ್ಟು ಬೇರೆ ಯಾರು ನಿಮ್ಮನ್ನ ಒಂದು ಸಕ್ಸಸ್ ಲೆವೆಲ್ ನೋಡಕ್ಕೆ ಇಷ್ಟಪಡಲ್ಲ. ನೆನ್ಪಿಟ್ಕೊಳ್ಳಿ, ಜೀವನದಲ್ಲಿ ನೀವು ಸಕ್ಸಸ್ ಆಗ್ಬೇಕು ಅಷ್ಟೇ. ನೀವು ನೆನ್ಪಿಟ್ಕೊಳ್ಳಿ, ಇನ್ನೊಬ್ಬರ ಮುಂದೆ ನೀನು ಚೆನ್ನಾಗಿ ಒಬ್ರು ರೆಸ್ಪೆಕ್ಟ್ ಕೊಡ್ಬೇಕು ಅಂದ್ರೆ ನೀನು ಸಕ್ಸಸ್ ಆಗ್ಲೇಬೇಕು ಜೀವನದಲ್ಲಿ. ನೀನು ಮಾಮೂಲಿ ಮನುಷ್ಯ ಆಗಿದೆಯಾ, ಎಲ್ಲೋ ಒಂದು ಪ್ರೈವೇಟ್ ಕಂಪನಿಲಿ ಅಥವಾ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡಿದ್ಯಾ ಅಂದ್ರೆ ಹಾ ಎಲ್ಲರೂ ಮಾತಾಡ್ತಾರೆ, ಚೆನ್ನಾಗಿರ್ತಾರೆ, ಬಟ್ ಆ ಲೆವೆಲ್ ನೀನು ರೆಸ್ಪೆಕ್ಟ್ ಕಳ್ಸಕ್ ಆಗಲ್ಲ, ನೆನ್ಪಿಟ್ಕೊಳ್ಳಿ. Okay, so never trust anyone in your life. Okay, ಲೈಫಲ್ಲಿ ಗೋಲ್ ಇಟ್ಕೊಳ್ಳಿ, do something in the life. Life is no, do not waste your life. Okay, life ತುಂಬಾ ಶಾರ್ಟ್ ಆಗಿದೆ. ಈ graduation ಒಳಗಡೆ ನಾನು ಹೇಳೋದು BA, ಆಮೇಲೆ BCom, BSc ನಿಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕೆಂದ್ರೆ BA ಒಳಗಡೆ ಏನಿದೆ ಗೊತ್ತಾ, BA ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ, BA ಮಾಡಿದ್ರೆ ಹೆಲ್ಪ್ ಆಗುತ್ತೆ, BCom ಮಾಡಿದ್ರೆ ಹೆಲ್ಪ್ ಆಗುತ್ತೆ, BSc ಮಾಡಿದ್ರೆ ಜಾಸ್ತಿ ಹೆಲ್ಪ್ ಆಗುತ್ತೆ. ಆಮೇಲೆ ಈಗ LLB ಕೂಡ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗುತ್ತೆ. ಬೇರೆ ಯಾವುದು ಯಾಕೆ ಹೆಲ್ಪ್ ಆಗಲ್ಲ, ಆಗುತ್ತೆ, ಕಡಿಮೆ ಆಗುತ್ತೆ. ಯಾಕೆಂದ್ರೆ ನಮ್ದು UPSC ಒಳಗಡೆ ಏನಿದೆ, UPSC ಒಳಗಡೆ ಯಾವ ಸಬ್ಜೆಕ್ಟ್ ಮೇನ್ ಇದೆ ಹೇಳಿ? ಹಿಸ್ಟ್ರಿ ಇದೆ ಮೇನ್, ಹಿಸ್ಟ್ರಿ, ಪಾಲಿಟಿ ಇದೆ, ಓಕೆ, ಎಕನಾಮಿಕ್ಸ್, ಓಕೆ, ಜಿಯೋಗ್ರಫಿ, ಓಕೆ. ಆಮೇಲೆ ಈ ಎಕನಾಮಿಕ್ಸ್ ಏನಿದೆ ಅಲ್ಲ, ಇನ್ ನೋಡಿ BCom ಒಳಗಡೆ ಎಕನಾಮಿಕ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಅಕೌಂಟೆನ್ಸಿ ಆಗಿರ್ಬೋದು, ಮ್ಯಾಥ್ಸ್ ಬಗ್ಗೆ ಆಗಿರ್ಬೋದು, ತುಂಬಾ ಹೆಲ್ಪ್ ಮಾಡುತ್ತೆ. ಓಕೆ, ಇನ್ನು BA ಒಳಗಡೆ ಅಂತ ನಿಮ್ಗೆ ಗೊತ್ತಿದೆ, ಹಿಸ್ಟ್ರಿ ಅಂತೂ ಇದ್ದಿದೆ, ಪಾಲಿಟಿ ಇದೆ, ಎಕನಾಮಿಕ್ ಇದೆ, ಜಿಯೋಗ್ರಫಿ ಇದೆ. ಸೊ ಇವೆಲ್ಲ ಸಬ್ಜೆಕ್ಟ್ BA ಒಳಗಡೆ ಬರುತ್ತೆ. ಆದ್ರೆ BA ಮಾಡಿದ್ರೆ ನೆಗೆಟಿವ್ ಥಿಂಕ್ ಏನಿದೆ, ನೆಗೆಟಿವ್ ಕೂಡ ಇದೆ ಅದ್ರ ಒಳಗಡೆ. ಥಿಂಕ್ ಮಾಡ್ಕೊಡಿ, ನೆಗೆಟಿವ್ ಇಲ್ಲ ಅಂತ ಅನ್ಕೋಬೇಡಿ. BA ಒಳಗಡೆ ನೆಗೆಟಿವ್ ಇದೆ. ನೀವು ಸೈನ್ಸ್ ಮಾಡಿದ್ದೀರಾ, ಓಕೆ, BSc ಮಾಡಿದ್ದೀರಾ, ಇಂಜಿನಿಯರ್ ಮಾಡಿದ್ದೀರಾ, ಅದ್ರ ಒಳಗಡೆ ಪಾಸಿಟಿವ್, ಎಲ್ಲದರಲ್ಲೂ ನೆಗೆಟಿವ್ ಕೂಡ ಇದೆ, ಪಾಸಿಟಿವ್ ಕೂಡ ಇದೆ. ಹೇಗೆ ಒಂದ್ ವೇಳೆ ನೀವು ಸೈನ್ಸ್ ಮಾಡಿದ್ರೆ ಏನಾಗ್ತಿದ್ದು, ಸೈನ್ಸ್ PUC ಒಳಗಡೆ ಅಥವಾ BSc ಮಾಡೋದು ಏನಾಗುತ್ತೆ, ಏನ್ ನೆಗೆಟಿವ್ ಏನ್ ಪಾಸಿಟಿವ್? ಸೈನ್ಸ್ ಒಳಗಡೆ ನಿಮ್ಗೆ ಹಿಸ್ಟ್ರಿ ಬರಲ್ಲ, ಪಾಲಿಟಿ ಬರಲ್ಲ, ಜಿಯೋಗ್ರಫಿ, ಎಕನಾಮಿಕ್ಸ್ ಬರಲ್ಲ. ಇದ್ರ ಒಳಗಡೆ ಏನ್ ಬರುತ್ತೆ ನಿಮ್ಗೆ ಗೊತ್ತಿದೆ, ಕೆಮಿಸ್ಟ್ರಿ ಬರುತ್ತೆ, ಬಯಾಲಜಿ ಬರುತ್ತೆ, ರೈಟ್, ಮ್ಯಾಥ್ಸ್ ಬರುತ್ತೆ. ಅದೇ ಹೆಲ್ಪ್ ಏನಾಗುತ್ತೆ, ಮ್ಯಾಥ್ಸ್.
Okay, maths ತುಂಬಾ ಹೆಲ್ಪ್ ಮಾಡುತ್ತೆ ನಿಮಗೆ ಸೈನ್ಸ್ ಒಳಗಡೆ. ಇನ್ನೊಂದು ಸೈನ್ಸ್ ಅಂಡ್ ಟೆಕ್ ಒಂದು ಸಬ್ಜೆಕ್ಟ್ ಇದೆ, ಸೈನ್ಸ್ ಅಂಡ್ ಟೆಕ್ ಇವೆರಡಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ. ಯಾವಾಗ ನೀವು ಸೈನ್ಸ್ ಸ್ಟೂಡೆಂಟ್ ಆದ್ರೆ ನಿಮ್ಗೆ UPSC exam ಒಳಗಡೆ ಇದು ಹೆಲ್ಪ್ ಮಾಡುತ್ತೆ. ಆರ್ಟ್ಸ್ ಅಂದ್ರೆ ನೀವು ಆರ್ಟ್ಸ್ ಮಾಡಿದ್ರೆ, BA ಮಾಡಿದ್ರೆ ಇವೆರಡು ಸ್ವಲ್ಪ ನೀವು ಟಫ್ ಆಗ್ಬಿಡುತ್ತೆ. ಓಕೆ, ಇದೆಲ್ಲ ಈಸಿ ಆಗ್ಬಿಡುತ್ತೆ, ಬಟ್ ಅದನ್ನ ಹೊಂದ್ಕೋಬೇಕಂದ್ರೆ ಸ್ವಲ್ಪ ಟಫ್ ಆಗ್ಬಿಡುತ್ತೆ ಮ್ಯಾಥ್ಸ್. ಒಂದ್ ವೇಳೆ ನೀವು 10th ಒಳಗಡೆ ನಿಮ್ ಮ್ಯಾಥ್ಸ್ ತುಂಬಾ ಚೆನ್ನಾಗಿದೆ, ಸಾಕಾದ್ರೆ you are top in maths, okay, and ನೀವು ಒಂದು ಚೆನ್ನಾಗಿದೆ ಮ್ಯಾಥ್ಸ್ ಅಂದ್ರೆ definitely you can clear the exam easily, because maths is very important part. ಇನ್ನು ಪ್ರಿಲಿಮ್ಸ್ ಮೇನ್ಸ್ ಎರಡು ಎಕ್ಸಾಮ್ ಒಳಗಡೆ, ಓಕೆ, ಪ್ರಿಲಿಮ್ಸ್ ಒಳಗಡೆ ಮ್ಯಾಥ್ಸ್ ಬರುತ್ತೆ, ಮೇನ್ಸ್ ಒಳಗಡೆ ಮ್ಯಾಥ್ಸ್ ಬರಂಗಿಲ್ಲ. ಈ ಎಲ್ಲ ಸಬ್ಜೆಕ್ಟ್ ರಿಲೇಟೆಡ್ ಆಗುತ್ತೆ. ಓಕೆ, ನೆನ್ಪಿಟ್ಕೊಳ್ಳಿ. ಪ್ರಿಲಿಮ್ಸ್ ಒಳಗಡೆ MCQ questions ಇದೆ, ನೀವು ರೈಟಿಂಗ್ ಅವಶ್ಯಕತೆ ಇಲ್ಲ, you have to just mark it. Okay, ಇಲ್ಲಿ ನೋಡಿ, ಇವೆರಡು ಇವು ಮೂರು ತುಂಬಾ ಹೆಲ್ಪ್ ಮಾಡುತ್ತೆ. ಬೇರೆ ಸಬ್ಜೆಕ್ಟ್ಗಳಲ್ಲಿ ಕೂಡ ಮ್ಯಾಥ್ಸ್ ಅದು ಬರುತ್ತೆ, ಸ್ವಲ್ಪ ಹೆಲ್ಪ್ ಆಗುತ್ತೆ, ಆದ್ರೆ ಇವು ಎರಡು ಸಬ್ಜೆಕ್ಟ್ ತುಂಬಾ ಹೆಲ್ಪ್ ಮಾಡುತ್ತೆ ಇವಾಗ. And one more thing, UPSC exam ಒಳಗಡೆ ನೀವು graduation ಕಂಪ್ಲೀಟ್ ಮಾಡ್ತಿದ್ರೆ, ಓಕೆ, ಮುಂಚೆ ನಾವು ಆಪ್ಷನಲ್ ಯಾವ್ದು ತಗೋಬೇಕು? ಆಪ್ಷನಲ್ ಅಂದ್ರೆ ಏನು? ಈ ನೋಡಿ, ಮೇನ್ಸ್ ಒಳಗಡೆ ಆಪ್ಷನಲ್ ಕೂಡ ಒಂದು ಪೇಪರ್ ಇದೆ, ಆಪ್ಷನಲ್ 1, ಆಪ್ಷನಲ್ 2, ಎರಡು ಪೇಪರ್ ಇರುತ್ತೆ, ಎರಡು ಪೇಪರ್ ಇದೆ. <coughs> ನೋಡಿ, totally paper GS 1, GS 2, GS 3, GS 4, optional 1, optional 2 paper ಇರುತ್ತೆ. ಇದಕ್ಕೆ ಬಿಟ್ಟು ಇನ್ನೂ ಇದೆ, ಇಂಗ್ಲಿಷ್ ಸಬ್ಜೆಕ್ಟ್ ಇದೆ, SA ಇದೆ, and language. Totally 9 papers ಇವೆ, ನೆನ್ಪಿಟ್ಕೊಳ್ಳಿ. ಟೋಟಲಿ 9 ಪೇಪರ್ಗಳಿವೆ. 9 ಪೇಪರ್ ಒಳಗಡೆ ಆಪ್ಷನಲ್ ಕೂಡ ಒಂದು. ಆಪ್ಷನಲ್ ಅಂದ್ರೆ ನೀವು ಯಾವ್ದಾದ್ರು ನಿಮ್ಗೆ ಇಷ್ಟಪಟ್ಟಿರುವಂತ, ಇಷ್ಟ ಆಗಿರುವಂತ ಒಂದು ಈಸಿ ಅನ್ಸುವಂತ ಸಬ್ಜೆಕ್ಟ್ ಅನ್ನ ಚೂಸ್ ಮಾಡೋದು. ತುಂಬಾ ಜನ ವಿದ್ಯಾರ್ಥಿಗಳು ಸಕ್ಸಸ್ ರೇಟ್ ಯಾವ್ದ್ರಲ್ಲಿ ಇದೆ ಅಂದ್ರೆ ಹಿಸ್ಟ್ರಿ, ಜಿಯೋಗ್ರಫಿ ಅಂಡ್ ಮ್ಯಾಥ್ಸ್ ಕೂಡ ಅಲ್ಲಿ ತುಂಬಾ ಸಕ್ಸಸ್ ರೇಟ್ ಇದೆ. ಆಪ್ಷನಲ್ ಒಳಗಡೆ ಏನ್ ನಮ್ಗೆ ಸಕ್ಸಸ್ ಇದೆ ಅಂಡ್ ಇನ್ನೊಂದು ಏನ್ ಹೆಲ್ಪ್ ಆಗುತ್ತೆ ಗೊತ್ತಾ? ಈ ಒಂದು ಎಕ್ಸಾಂಪಲ್ ಮ್ಯಾಥ್ಸ್ ಇದೆ, ನೀವು ಮ್ಯಾಥ್ಸ್ ತುಂಬಾ ಗುಡ್ ಇದ್ದೀರಾ, ಓಕೆ, you are good in the maths. ನೀವೇನ್ ಮಾಡ್ತೀರಾ, ಆಪ್ಷನಲ್ ಮ್ಯಾಥ್ಸ್ ತಗೋತೀರಾ. ಈ ಮ್ಯಾಥ್ಸ್ ಒಂದು ಬುಕ್ ಕೊಟ್ಟಿರ್ತಾರೆ, ಓಕೆ, ಆ ಮ್ಯಾಥ್ಸ್ ಒಂದು ಬುಕ್ ಒಳಗಡೆಯಿಂದ ಪೇಪರ್ ಎರಡು ಪೇಪರ್ ಕೊಡ್ತಾರೆ. ಅಂದ್ರೆ ಅರ್ಧ ಬುಕ್ ಒಂದು ಪೇಪರ್, ಅರ್ಧ ಬುಕ್ ಇನ್ನೊಂದು ಪೇಪರ್ ಅಂತ ಇಟ್ಕೊಳ್ಳಿ, ಈ ತರ ಕೊಡ್ತಾರೆ. ಸೊ ಮ್ಯಾಥ್ಸ್ ನೀವು ತಗೊಂಡ್ರೆ ನಿಮ್ಗೆ ಪ್ರಿಲಿಮ್ಸ್ ಅಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಅದ ಇನ್ ಅಪಾರ್ಟ್ ಫ್ರಮ್ that, ಒಂದ್ ವೇಳೆ ನೀವು ಹಿಸ್ಟ್ರಿ ತಗೊಂಡಿದ್ರ, ಜಿಯೋಗ್ರಫಿ ತಗೊಂಡೆ ಅಂತ ಇಟ್ಕೊಳ್ಳಿ, okay, in case if you are taking history geography, ನಿಮ್ಗೆ ಪ್ರಿಲಿಮ್ಸ್ ಅಂಡ್ ಮೇನ್ಸ್ ಅಲ್ಲಿ ನಾವು ಯಾವ ತರ ಸಬ್ಜೆಕ್ಟ್ ಅನ್ನು ಚೂಸ್ ಮಾಡ್ಕೋಬೇಕಂದ್ರೆ ಪ್ರಿಲಿಮ್ಸ್ ಮೇನ್ಸ್ ಎರಡು ಒಳಗಡೆನೆ ಹೆಲ್ಪ್ ಆಗ್ಬೇಕು, ನೆನ್ಪಿಟ್ಕೊಳ್ಳಿ. ಪ್ರಿಲಿಮ್ಸ್ ಅಂಡ್ ಮೇನ್ಸ್ ಇವ್ ಎರಡು ಒಳಗಡೆನೂ ಹೆಲ್ಪ್ ಆಗ್ಬೇಕು, ನೆನ್ಪಿಟ್ಕೊಳ್ಳಿ. ಈಗ ಹಿಸ್ಟ್ರಿ ತಗೊಂಡಿದ್ರೆ ಪ್ರಿಲಿಮ್ಸ್ ಒಳಗಡೆನೂ ಬರುತ್ತೆ, ಮೇನ್ಸ್ ಒಳಗಡೆ ಬರುತ್ತೆ, ಪಾಲಿಟಿ ಬರುತ್ತೆ, ಎಕನಾಮಿಕ್ಸ್ ಬರುತ್ತೆ, ಜಿಯೋಗ್ರಫಿ ಬರುತ್ತೆ. ಮ್ಯಾಥ್ಸ್ ಮಾತ್ರ ಏನಂದ್ರೆ <coughs> ನಿಮ್ ಬರೀ ಪ್ರಿಲಿಮ್ಸ್ ಒಳಗಡೆ ಮಾತ್ರ ಬರುತ್ತೆ, ಮೇನ್ಸ್ ಒಳಗಡೆ ಮ್ಯಾಥ್ಸ್ ಬರಂಗಿಲ್ಲ, ನೆನ್ಪಿಟ್ಕೊಳ್ಳಿ. ಓಕೆ, ಚೂಸ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಮೋಸ್ಟ್ ಆಫ್ ಸ್ಟೂಡೆಂಟ್ ಯಾವ ಚೂಸ್ ಮಾಡ್ತಾರೆ ಅಂತ ನೀವು ನನಗೆ ಕೇಳಿದ್ರೆ ಜಿಯೋಗ್ರಫಿ ಜಾಸ್ತಿ ಜನ ಚೂಸ್ ಮಾಡ್ತಾರೆ, ಹಿಸ್ಟ್ರಿ ಕೂಡ ಮಾಡ್ತಾರೆ. But geography is the first subject which people, most of students they choose, no. And ಇದ್ರ ಒಳಗಡೆ ನಿಮ್ಗೆ ಇನ್ನೂ ಡೌಟ್ಸ್ ಏನಾದರೂ ಇದ್ರೆ, ಸರಿ, ಬೇರೆ ಯಾವುದೋ ಬೆಟರ್ ಸಬ್ಜೆಕ್ಟ್ ನಿಮ್ಗೆ ಅನಿಸಿದ್ರೆ ನೀವು ಕಾಮೆಂಟ್ ಮಾಡಿ, I will help you for it. Okay, I hope ನಿಮಗೆ ಕೆಲವೊಂದು ಚೀಸ್ ಕ್ಲಾರಿಫಿಕೇಶನ್ ಸಿಕ್ಕಿದೆ. graduation ಯಾವುದಿದೆ, ಯಾವ್ದು ಮಾಡ್ಕೋಬೇಕು, ಅಂಡ್ UPSC BA ಯಾವ ಚೆನ್ನಾಗಿದೆಯಾ, ಸೈನ್ಸ್ ಚೆನ್ನಾಗಿದೆಯಾ, UPSC ಯಾವ್ದು ಹೆಲ್ಪ್ ಮಾಡುತ್ತೆ. ಸೊ ಇನ್ನೊಂದು ತುಂಬಾ ಜನ ವಿದ್ಯಾರ್ಥಿಗಳು MBBS ಏನೋ ಮಾಡ್ತಾ ಇದ್ರೆ MBBS ಸ್ಟೂಡೆಂಟ್ಗಳಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗನ್ಕೊಳ್ಳಿ ಇಷ್ಟು ಜನ MBBS student doctor ಆದ್ಮೇಲೆ ಕೂಡ IAS ಆಗಿದ್ದಾರೆ. Okay, never think that you can do nothing, you can do anything. But finally ಹೇಳೋದಿಷ್ಟೇ, ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಕೇಳಿ. ದಯವಿಟ್ಟು ಲೈಫಲ್ಲಿ ಒಂದು ಗೋಲ್ ಇಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಸಾಧನೆ ಮಾಡೋ ತನಕ ನಿಮ್ಗೆ ಯಾರೂ ವ್ಯಾಲ್ಯೂ ಕೊಡಂಗಿಲ್ಲ. ನಾನು ನೋಡಿದ್ದೀನಿ ನಿಮ್ಮ ಜೀವನದಲ್ಲಿ ಹೆಂಗಂದ್ರೆ ನಾಯಿ ತರ ಬದುಕಬೇಕಾಗುತ್ತೆ, ಮನುಷ್ಯನ ತರ ನಾವು ಹೆಮ್ಮೆಯಿಂದ ಬದುಕಬೇಕಾದ್ರೆ ಏನೋ ಸಾಧನೆ ಮಾಡಲೇಬೇಕು. IAS ಆಗಿ, IPS ಆಗಿ, at least IFA, IRS, become something in the life. Do not waste your life. Okay, next video ಮತ್ತೆ ಸಿಗೋಣ. ಅಂಡ್ ಇದ್ರ ಬಗ್ಗೆ ಪ್ರಿಲಿಮ್ಸ್ ಒಳಗಡೆ CSAT and GS1 subject ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ನಿಮಗೆ ಇದ್ರ ಬಗ್ಗೆ ರಿಲೇಟೆಡ್ ಡೌಟ್ಸ್ ಇದ್ರೆ ನೀವು ಕಾಮೆಂಟ್ ಮಾಡಿ. Okay, I will help you for that. Thank you so much. ಮತ್ತೆ ಸಿಗೋಣ.